ಮಾರಮ್ಮನ ಜಾತ್ರೆ ಬಂತು, ಭಾದ್ರಪದ ಮಾಸ ಬಂತು, ಗೌರ ಸಮುದ್ರಕ್ಕೆ ಹೋಗೋಣ. ಮಾರಮ್ಮನ ಜಾತ್ರೆ ಬಂತು, ಭಾದ್ರಪದ ಮಾಸ ಬಂತು, ಗೌರ ಸಮುದ್ರಕ್ಕೆ ಹೋಗೋಣ. ರೊಟ್ಟಿ ಬುತ್ತಿಯ ಮಾಡಿ ಜೋಡತ್ತಿನ ಗಾಡಿ ಹೂಡಿ, ರೊಟ್ಟಿ ಬುತ್ತಿಯ ಮಾಡಿ ಜೋಡತ್ತಿನ ಗಾಡಿ ಹೂಡಿ, ಮಾರಮ್ಮನ ಧ್ಯಾನ ಮಾಡ್ತಾ ಹೋಗೋಣ. ಮಾರಮ್ಮನ ಜಾತ್ರೆ ಬಂತು, ಭಾದ್ರಪದ ಮಾಸ ಬಂತು, ಗೌರ ಸಮುದ್ರಕ್ಕೆ ಹೋಗೋಣ. ಭಾದ್ರಪದ ಮಾಸದಲ್ಲಿ ಅಮಾವಾಸ್ಯೆ ನಂತರದಲ್ಲಿ ಮಂಗಳವಾರವೇ ಹೋಗೋಣ. ಭಾದ್ರಪದ ಮಾಸದಲ್ಲಿ ಅಮಾವಾಸ್ಯೆ ನಂತರದಲ್ಲಿ ಮಂಗಳವಾರವೇ ಹೋಗೋಣ. ಬಾಯ್ಬೀಗ ಹಾಕಿಕೊಂಡು ತಾಯಿ ಹಿಂದೆ ನಡಕೊಂಡು, ಬಾಯ್ಬೀಗ ಹಾಕಿಕೊಂಡು ಅಮ್ಮನಿಂದ ನಡಕೊಂಡು, ತಾಯಿಯ ತುಮುಲನು ಸೇರೋಣ. ಮಾರಮ್ಮನ ಜಾತ್ರೆ ಬಂತು, ಭಾದ್ರಪದ ಮಾಸ ಬಂತು, ಗೌರ ಸಮುದ್ರಕ್ಕೆ ಹೋಗೋಣ. ಬರುವನ್ನು ಮಾಡಿಕೊಂಡು ಗಾವು ಸಿಡಿ ನೋಡಿಕೊಂಡು, ಹಣ್ಣು ಕಂಕಳ ಕೋರೆ ಮೀಸೆ ಸಲ್ಲಿಸೋಣ. ಪರುವನ್ನು ಮಾಡಿಕೊಂಡು ಗಾವು ಸಿಡಿ ನೋಡಿಕೊಂಡು, ಕಣ್ಣು ಕಂಕಣ ಕೋರೆ ಮೀಸೆ ಸಲ್ಲಿಸೋಣ. ಬೇವನ್ನು ಉಟ್ಟುಕೊಂಡು ಭಂಡಾರ ಹಚ್ಚಿಕೊಂಡು, ಅಮ್ಮ ಮಾರಮ್ಮ ಬೇವನ್ನು ಉಟ್ಟುಕೊಂಡು ಭಂಡಾರ ಹಚ್ಚಿಕೊಂಡು ತಾಯಿಯ ತುಮುಲನು ಸುತ್ತೋಣ. ಮಾರಮ್ಮನ ಜಾತ್ರೆ ಬಂತು, ಭಾದ್ರಪದ ಮಾಸ ಬಂತು, ಗೌರ ಸಮುದ್ರಕ್ಕೆ ಹೋಗೋಣ. ಮಾರಮ್ಮನ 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 ಜಾತ್ರೆ ಬಂತು, ಭಾದ್ರಪದ ಮಾಸ ಬಂತು, ಗೌರ ಸಮುದ್ರಕ್ಕೆ ಹೋಗೋಣ. ರೊಟ್ಟಿ ಬುತ್ತಿಯ ಮಾಡಿ ಜೋಡತ್ತಿನ ಗಾಡಿ ಹೂಡಿ, ರೊಟ್ಟಿ ಬುತ್ತಿಯ ಮಾಡಿ ಜೋಡತ್ತಿನ ಗಾಡಿ ಹೂಡಿ, ಮಾರಮ್ಮನ ಧ್ಯಾನ ಮಾಡ್ತಾ ಹೋಗೋಣ. ಮಾರಮ್ಮನ ಜಾತ್ರೆ ಬಂತು, ಭಾದ್ರಪದ ಮಾಸ ಬಂತು, ಗೌರ ಸಮುದ್ರಕ್ಕೆ ಹೋಗೋಣ. ತಾಯಿಯ ಪರಿಚಯ ಮಾಡೋಣ, ತಾಯಿಯ ಪರಿಚಯ ಮಾಡೋಣ. ಸಮಸ್ತ ಭಕ್ತಾದಿಗಳು. ಓಂ ಶ್ರೀ ಗೌರಸಮುದ್ರ ಮಾರಮ್ಮ ದೇವಿಯೇ ನಮಃ. ಇದೇ 2025 ಆಗಸ್ಟ್ 26ನೇ ಮಂಗಳವಾರದಂದು ಗೌರಸಮುದ್ರ ಮಾರಮ್ಮ ದೇವಿಯ ಜಾತ್ರಾ ಮಹೋತ್ಸವ ಇದೆ. ಸಮಸ್ತ ಗೌರ ಸಮುದ್ರ ಮಾರಮ್ಮ ದೇವಿಯ ಭಕ್ತ ಬಾಂಧವರು ಈ ಜಾತ್ರೆಯಲ್ಲಿ ಭಾಗವಹಿಸಿ ಮಹಾತಾಯಿಯ ಕೃಪೆಗೆ ಪಾತ್ರರಾಗುವಂತೆ ವಿನಂತಿಸಿಕೊಳ್ಳುತ್ತಾ ಈ ಗೀತೆಯನ್ನು ಮಹಾತಾಯಿಯ ಪಾದ ಕಮಲಗಳಿಗೆ ಅರ್ಪಿಸಿದ್ದೇನೆ. ಈ ಗೀತೆ ಭಕ್ತರ ಕರ್ಣಗಳಿಗೆ ಆನಂದವನ್ನು ಉಂಟು ಮಾಡಿದರೆ ನನ್ನ ಈ ಕಾರ್ಯ ಸಾರ್ಥಕ ಎಂದು ನಾನು ತಿಳಿತಾ ಇದ್ದೇನೆ. ಹಾಗೆ ಈ ಗೀತೆಯ ಸಾಹಿತ್ಯ ಮತ್ತು ಗಾಯನ ಮಲ್ಲಿಕಾರ್ಜುನ KGR, ಸಾಹಿತಿ ಮತ್ತು ಗಾಯಕರು ಹಾಗೂ ಉಪನ್ಯಾಸಕರು ನಾಯಕನಹಟ್ಟಿ. ಮಹಾತಾಯಿಯ ಆಶೀರ್ವಾದವನ್ನು ಬೇಡುತ್ತಾ ನನ್ನ ಎಲ್ಲ ಭಕ್ತಾದಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ದಯವಿಟ್ಟು ಈ ಗೀತೆಯನ್ನು ಶೇರ್ ಮಾಡಿ ಹಾಗೂ ಎಲ್ಲರಿಗೂ ನಿಮ್ಮ ವಾಟ್ಸಪ್ಗಳಲ್ಲಿ ಈ ಒಂದು ಗೀತೆಯನ್ನು ಹಂಚಿಕೊಳ್ಳುವಂತೆ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.